ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಗೋ ಏರ್ಲೈನ್ಸಲ್ಲಿ ಹೊಸ ನೇಮಕ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಇಲ್ಲಿ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು IndiGo Airlines ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ಯಾವ ಹುದ್ದೆ ಖಾಲಿವೆ ಏನು ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ನೀವು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು IndiGo Airlines ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಈ ಪೇಜನ್ನು ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಇಲ್ಲಿ ನೇಮಕಾತಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎಚ್ಚರಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಅಧಿಕಾರಿ A O C S cabin ಗೋಚರದಿಂದ ಕೊಟ್ಟಿದ್ದಾರೆ. ಹುದ್ದೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಉದ್ಯೋಗ ಪೋಸ್ಟ್ ಪ್ರಾರಂಭ ದಿನಾಂಕ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಕೊಚ್ಚಿ ಕೆ ಎಲ್ I N ಅಂತ ಕೊಟ್ಟಿದ್ದಾರೆ. ಅಂದರೆ ಕೊಚ್ಚಿಯಲ್ಲಿ ಕೇರಳದಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಕಂಪನಿ ಹೆಸರು ಬಂದ್ಬಿಟ್ಟು InterGlobe Aviation Limited IndiGo Airlines ನೇಮಕಾತಿಯಾಗಿದೆ. ಇಲ್ಲಿ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಅರ್ಹತೆ ಮಾನದಂಡ ಅಂದರೆ ಇಲ್ಲಿ ಒಂದು ವರ್ಷದ ಯಾವುದೇ ಅನುಭವಕ್ಕಾಗಿ ಸೇವಾ ಉದ್ಯಮ ಅಥವಾ ವಾಯುಮಾನ ಉದ್ಯಮದಲ್ಲಿ ವಾಯುಯಾತ್ರಿಯರ ಅಂದರೆ ಟೆನ್ ಪ್ಲಸ್ ಟು ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು ಅಥವಾ Diploma ಪಾಸ್ ಆಗಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಫ್ರೆಷರ್ ಕೂಡ ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಫ್ರೆಷರ್ ಪದವಿ ಕಡ್ಡಾಯವಾಗಿದೆ ಮತ್ತು ಪದವಿ ಪ್ರಮಾಣ ಪತ್ರ ಅಗತ್ಯ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಯಾವುದೇ ಗೋಚರ ಟ್ಯಾಟೂಗಳನ್ನು ಹೊಂದಿರಬಾರದು ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ರಾತ್ರಿ ಪಾಳಿ ಸೇರಿದಂತೆ ಕೆಲಸ ಮಾಡಲು ಹೊಂದಿಕೊಳ್ಳುವವರಾಗಿರಬೇಕೆಂದು ಕೊಟ್ಟಿದ್ದಾರೆ. ನೆಲ ಅಂದರೆ ಗ್ರೌಂಡ್ ಡ್ಯೂಟಿ ಸಿಬ್ಬಂದಿ ಆಕಾಂಕ್ಷಿಗಳಿಗೆ ಮಾತ್ರ ಭದ್ರತೆ ಸಹಾಯಕ ಸೇವೆ ರ್ಯಾಂಪ್ ಅಂತ ಕೊಟ್ಟಿದ್ದಾರೆ. ಇನ್ನು ಸಂದರ್ಶನಕ್ಕೆ ಸರಿಯಾದ ಅಂದಗೊಳಿಸುವಿಕೆ ಕಡ್ಡಾಯವಾಗಿದೆ ಎಂದು ಕೊಟ್ಟಿದ್ದಾರೆ. ಪುರುಷ ಮತ್ತು ಮಹಿಳೆಯರು ಸ್ವ ಅಂದವಾಗಿರಬೇಕೆಂದು ಕೊಟ್ಟಿದ್ದಾರೆ. ಅರ್ಜಿದಾರರಿಗೆ ವ್ಯಾಪಾರ ಔಪಚಾರಿಕ ಔಪಚಾರಿಕ ಉಡುಗೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಏಳನೇದಾಗಿ ಬಂದ್ಬಿಟ್ಟು ಅಪ್ಡೇಟ್ ಮಾಡಲಾದ ಹಾರ್ಡ್ ಕಾಪಿ ರಿಸ್ಯೂಮ್ ಜೊತೆಗೆ ಸರಿಯಾದ ಮೊಬೈಲ್ ಮತ್ತು ಇಮೇಲ್ I ಡಿಯನ್ನು ಪಾಸು ಪಾಸ್ಪೋರ್ಟ್ ಫೋಟೋವನ್ನು ರಿಸ್ಯೂಮ್ದಲ್ಲಿ ಹಾಕಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಹಿಂದಿನ ಉದ್ಯೋಗದ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಇನ್ನು ಕೆಲಸದ ವಿವರ ಬಂದ್ಬಿಟ್ಟು ಅಧಿಕಾರಿ ಕ್ಯಾಬಿನ್ ಪಾತ್ರದಲ್ಲಿ A O and C S ಹುದ್ದೆಗಳಾಗಿವೆ. ಇಲ್ಲಿ ಔಟೆಕ್ಸ್ ಕ್ಯಾಬಿನ್ ಗೋಚರ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಈ ಸ್ಥಾನವು ಬೇಸನ್ ಕ್ಯಾಬಿನ್ ಅಂದಗೊಳಿಸುವಿಕೆ ಮತ್ತು ಸಾರಿಗೆ ವಿಮಾನಗಳಿಗೆ ಕಾರಣವಾಗಿದೆ. ಇದು ಆಂತರಿಕ ಇಲಾಖೆಗಳು ಮತ್ತು ಔಟ್ಸೋರ್ಸ್ ಕ್ಲೀನಿಂಗ್ ಏಜೆನ್ಸಿಯೊಂದಿಗೆ ಸಮನ್ವಯವಾದ ಅಗತ್ಯವಿರುತ್ತದೆ ಕೊಟ್ಟಿದ್ದಾರೆ. ವೈಯಕ್ತಿಕ ಮೇಲ್ವಿಚಾರಣೆಯಿಂದ ಕ್ಯಾಬಿನ್ ಅಂದಗೊಳಿಸುವಿಕೆ ಕಾರ್ಯವನ್ನು ಕೈಗೊಳ್ಳಬೇಕು. ಇಂಡಿಗೋ ಮಾನದಂಡಗಳ ಪ್ರಕಾರ ಕ್ಯಾಬಿನ್ ಅಂದಗೊಳಿಸುವಿಕೆಯನ್ನು ನಿರ್ ನಿರ್ವಹಿಸಲಾದ ನಿರ್ವಹಿಸಲಾಗಿದೆ ಕೊಟ್ಟಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಕ್ಯಾಬಿನ್ ಕ್ರೋಮಿಂಗ್ ಅನ್ನು ನಿರ್ವಹಿಸುವ ಜವಾಬ್ದಾರಿಯುತ ಏಜೆನ್ಸಿಯು ಕಂಪನಿಯು ಎಸ್ ಒ ಪಿಗಳಿಗೆ ಬದ್ಧವಾಗಿದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಹೊರಗುತ್ತಿಗೆ ಏಜೆನ್ಸಿ ಚಟುವಟಿಕೆಗಳು ಹಾಜರಾತಿ ದಾಖಲಾತಿಗಳನ್ನು ಇರಿಸಿಕೊಳ್ಳಬೇಕೆಂದು ಕೊಟ್ಟಿದ್ದಾರೆ. ಕ್ಯಾಬಿನ್ ಗ್ರೂಮಿಂಗ್ ಸಂಬಂಧಿತ ಎಲ್ಲ ವರದಿಗಳನ್ನು ನಿರ್ವಹಿಸಲಾಗಿದೆ. ಈ ರೀತಿ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಇಂಡಿಗೋ ಕೈಪಿಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲಸದ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಿ, ಇಲ್ಲಿ ಅರ್ಹತಾ ಮಾನದಂಡ ಬಂದ್ಬಿಟ್ಟು ಈ ಹುದ್ದೆಗೆ ಒಂದು ವರ್ಷದ ಯಾವುದೇ ಅನುಭವಕ್ಕಾಗಿ ಸೇವಾ ಉದ್ಯಮ ಅಥವಾ ವಾಯುಮಾನದಲ್ಲಿ ವಾಯುವ್ಯೇತರ ಟೆನ್ ಪ್ಲಸ್ ಟು ಅಥವಾ Diploma ಪಾಸ್ ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಇಲ್ಲಿ ಫ್ರೆಷರ್ ಪದವಿ ಕಡ್ಡಾಯ, ಅಂದರೆ ಫ್ರೆಷರ್ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು, ಪದವಿ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಯಾವುದೇ ಗೋಚರ ಟ್ಯಾಟೂ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಆಗಲೇ ರೀತಿ ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಉದ್ಯೋಗ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇನ್ಫಾರ್ಮೇಷನ್ ಎಲ್ಲವನ್ನು ಈ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇಲ್ಲಿ ಈಗ ಅನ್ವಯಿಸಿ ಅಂತ ಕೊಟ್ಟಿದ್ದಾರೆ. ಅದನ್ನು ಪೇಜನ್ನು ಇವಾಗ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡೋಣ. ಇಲ್ಲಿ ಅನ್ ಅನ್ವಯ ಅಂತ ಕೊಟ್ಟಿದ್ದಾರೆ, ಅಪ್ಲೈ ಲಿಂಕ್ ಅಂತ. ಅಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ.
ಅವರ I user I D ಮತ್ತು ಪಾಸ್ವರ್ಡ್ ಇರುತ್ತೆ, ಅವರು ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ನಾವು ತಾವು ಇದೇ ಫಸ್ಟ್ ಟೈಮ್ ಅರ್ಜಿ ಸಲ್ಲಿಸ್ತಾ ಇದ್ದರೆ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇಲ್ಲಿ ಇಮೇಲ್ I D, password ಕೊಟ್ಟಿದ್ದಾರೆ, ಇದು ಲಾಗಿನ್ I D ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ not registered user ಅಂತ ಕೊಟ್ಟಿದ್ದಾರೆ, ಅಂದರೆ ನೀವು ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂದರೆ ಇಲ್ಲಿ ಕ್ರಿಯೇಟ್ ಆ್ಯನ್ ಅಕೌಂಟ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಅಕೌಂಟನ್ನು ಕ್ರಿಯೇಟ್ ಮಾಡುವ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಮುಖಾಂತರ ಅಥವಾ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಈ ಹೇಗೆ ಓಪನ್ ಆಗುತ್ತೆ ಅಂತ ನೋಡಿ ಇವಾಗ, ಅಂದರೆ ನೆಟ್ವರ್ಕ್ ಸ್ಲೋ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗ್ತಾ ಇದೆ. ಇಲ್ಲಿ ನೋಡಿ ಕ್ಯಾರೇಜ್ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಕ್ಯಾರಿ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ. ಇಲ್ಲಿ ಮೊದಲಿಗೆ ತಮ್ಮ ಇಮೇಲ್ I D ಹಾಕಬೇಕಾಗತ್ತೆ ಮತ್ತು ರೀ enter email I D hockey choose password, ನಾಲ್ಕು ಅಕ್ಷರ, ಕ್ಯಾಪಿಟಲ್ ಲೆಟ್ರು, ಸ್ಮಾಲ್ ಲೆಟ್ರು ಮತ್ತು ನಂಬರ್ಸು, ಒಂದು ಇದು ಡಾಲರು ಅಥವಾ ಸಿಂಬಲ್ ಆರು ಸಿಂಬಲ್ ಹಾಕಬೇಕಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮತ್ತೆ ರೀ ಎಂಟರ್ ಪಾಸ್ವರ್ಡ್ ಮಾಡಬೇಕಾಗುತ್ತೆ. ಫಸ್ಟ್ ನೇಮು, ಲಾಸ್ಟ್ ನೇಮು, ಆಮೇಲೆ ಈ ರೀತಿ ಬರುತ್ತೆ. ಫಸ್ಟ್ ನೇಮು, ಲಾಸ್ಟ್ ನೇಮು ಹಾಕಬೇಕಾಗುತ್ತೆ. ಆಮೇಲೆ ಸೆಲೆಕ್ಟ್ ಕಂಟ್ರಿ ಕೋಡ್, ಇಲ್ಲಿ ಇಂಡಿಯಾ ಅಂತ ಹಾಕಬೇಕಾಗುತ್ತೆ. ಪ್ಲಸ್ ನೈನ್ ಒನ್ ಅಂತ ಬರುತ್ತೆ ಇಂಡಿಯಾದು. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡಿ ಇಂಡಿಯಾ ಪ್ಲಸ್ ನೈನ್ ಒನ್ ಅಂತಿದೆ, ಇದನ್ನ ಹಾಕಬೇಕಾಗುತ್ತೆ. ನಿಮ್ಮ ಫೋನ್ ನಂಬರ್ ಹಾಕಿ, ಆಮೇಲೆ ಕಂಟ್ರಿ ರೀಜನ್ ರೆಸಿಡೆನ್ಸಿ ಇಲ್ಲಿ ಇಂಡಿಯಾ ಅಂತ ಬರುತ್ತೆ. ಇಲ್ಲಿ ಕೂಡ ತಾವು ಇಂಡಿಯಾ ಅಂತ ಹಾಕಬೇಕಾಗುತ್ತೆ. ಇಂಡಿಯಾ ಅಂತ ಹಾಕಿ ಆಮೇಲೆ make a profile visible to, ಯಾರು ವಿಸಿಬಲ್ ನಿಮ್ಮ ಪ್ರೊಫೈಲ್ ಯಾರು ವಿಸಿಬಲ್ ಮಾಡ್ಬೋದು ಅವರು ಯಾವುದಕ್ಕೆ ನೀವು ಎಸ್ ಮಾಡ್ತಾರೋ ಟಿಕ್ ಆಗುತ್ತೆ. ಆಮೇಲೆ ನೋಟಿಫಿಕೇಷನ್ ಇಲ್ಲಿ receive a new job posting, ಅಂದರೆ ನೀವು ಮತ್ತೆ ನೆಕ್ಸ್ಟ್ ಅವ್ರು ಯಾವಾಗಾದ್ರು ಕಾಲ್ಫಾರ್ಮ್ ಮಾಡಿದರೆ ನಿಮಗೆ ಇದು ಒಂದು ನೋಟಿಫಿಕೇಷನ್ ಬರುತ್ತೆ, ಜಾಬ್ ಕಾಲ್ಫಾರ್ಮ್ ಆಗಿದೆ ಅಂತ ಅದನ್ನ ಟಿಕ್ ಮಾಡ್ಕೊಂಡ್ರೆ. ಆಮೇಲೆ ಇಲ್ಲಿ ಕ್ರಿಯೇಟ್ ಅಕೌಂಟ್ ಇರುತ್ತೆ. ಲಾಸ್ಟಿಗೆ ಈ ರೀತಿ ಕ್ರಿಯೇಟ್ ಕ್ಲಿಕ್ ಮಾಡಿದಾಗ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಮತ್ತು ಇಲ್ಲಿ ಹೊಳ್ಳಿ ಬಂದು ಸೈನ್ ಇನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಆಗಲೇ ಬಂದಂಥ user I D, password, user I D ನಿಮ್ಮ ಇಮೇಲ್ ಆಗಿರುತ್ತೆ, ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ ಇರ್ತದೆ. ಆ ಪಾಸ್ವರ್ಡ್ ಇಲ್ಲಿ ಹಾಕೊಂಡು ಲಾಗಿನ್ ಮಾಡ್ಕೊಂಡು ತಾವು ಇಲ್ಲಿಂದ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿ ಅದು ಅಪ್ಲೈ ಲಾಗಿನ್ ಆದ ನಂತರ ರೀಸೆಂಟ್ಲಿ ಯಾವ್ಯಾವ ಜಾಬ್ ಖಾಲಿ ಇದೆ ಎಲ್ಲ ಓಪನ್ ಆಗುತ್ತೆ. ತಾವು ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಒಂದ್ಸರಿ ಸರಿಯಾಗಿ ಚೆಕ್ಔಟ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ನೋಡಿ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.